ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಈ ಡೇ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೆ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಮತ್ತು ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಅನ್ವಿತ ನೋಡ್ರಿ, ಇವತ್ತು ಬಾಗಿಲ ಮುಂದೆ ಈ ರೀತಿಯಾಗಿ ಎಷ್ಟು ಚಂದ ರಂಗೋಲಿ ಹಾಕ್ಯಾಳ. ಹೆಂಗೆ ಹಾಕ್ಯಾಳ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿಗೆ ಮೊನ್ನೆ ಆರಾಮಿರಾಕಿಲ್ಲಲ್ಲ, ನಿನ್ನೆ ಆರಾಮಾಗೈತಿ, ಇವತ್ತು ಇದನ್ನ ಮಾಡಕತ್ತಾಳು.
ಏನು ಮಾಡಕತ್ತೀನಿ?
ರವಾ ರೊಟ್ಟಿ.
ಎಸ್ ಫ್ರೆಂಡ್ಸ್, ನೋಡ್ರಿ, ಇವತ್ತು ನಾಷ್ಟಾಕ ಮಸಾಲ ರವಾ ರೊಟ್ಟಿ ಮಾಡಾಕಿದ್ದೀನಿ. ಆ್ಯಕ್ಚುಲಿ ಮೊನ್ನೆ ಮಾಡಬೇಕಿತ್ತು, ಆರಾಮಿಲ್ಲ ಅಂತೇಳಿ ಮಾಡಲಿಲ್ಲ ಅನ್ವಿತನ ಹೇಳ್ದಂಗೆ. ಸೊ ಇವತ್ತು ಮಾಡಕ್ಕಂತೀನಿ ನೋಡ್ರಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಇವತ್ತು ಸಂಡೇ. ಅನ್ವಿತನ ವ್ಲಾಗ್ ಮೊನ್ನೆ ಮಾಡಿದ್ಲು ಆರಾಮಿದ್ದಾಗ, ಮಮ್ಮಿ ನಾನು ಇವತ್ತು ವ್ಲಾಗ್ ಮಾಡ್ತೀನಿ ಅಂತಂದು. ಮಾಡ್ತೀನಿ ಅಂದ್ರೆ ಅವಳು ಬೇಡ ಅಂತ ಯಾಕನ್ಲಿ ಅಂತಂದು. ಮಾಡಕ್ಕಿದ್ರ ಪೂರ್ತಿ ಇವತ್ತಿನ ದಿನ ವ್ಲಾಗ್ ಮಾಡೋದಿದ್ರ ನೀ ಮಾಡು, ಇಲ್ಲ ಮಾಡಕ್ ಹೋಗ್ಬೇಡ ಅಂತಂದು ಹೇಳಿದ್ದೆ. ಹೆಂಗೆ ಹೆಂಗೆ ಮಾಡ್ಯಾಳ, ಏನು ಮಾಡ್ಯಾಳ ಗೊತ್ತಿಲ್ಲ. ಮೊಬೈಲ್ ಚೆಕ್ ಮಾಡಿದಾಗ ಗೊತ್ತಾಗತ್ತೆ. ಆಯ್ತು, ನೀ ಮಾಡ್ತೀನಿ.
ಮಧ್ಯಾಹ್ನ ಮಟ್ಟ ಅಟ್ಟ ಮಾಡೀನಿ.
ಎಡಿಟ್ ಮಾಡ್ಯಾಳ ನಮ್ಮ ವ್ಲಾಗು ಗೊತ್ತಿಲ್ಲ. ಸೊ ವ್ಲಾಗ್ ಇದ ವ್ಲಾಗ್ನಾಗ ಆ್ಯಡ್ ಮಾಡೋದಾದ್ರ ಮಾಡ್ತೀನಿ, ಇಲ್ಲ ಅಂತಂದ್ರೆ ನೋಡೋಣ. ಊರಿಂದ ಬಂದಾಗಿಂದ ಸರಿಯಾಗಿ ನೆಟ್ಟಿಗೆ ವ್ಲಾಗ ಮಾಡಿಲ್ಲ. ಏನು ಜಾತ್ರೆಗೆ ಹೋಗಿದ್ವಲ್ಲ, ನಂದಗಡದ ಲಕ್ಷ್ಮೀ ಜಾತ್ರೆಗೆ. ಸೊ ಅವತ್ತು ಮಾಡೋದಕ್ಕೆ ಮತ್ತು ವ್ಲಾಗ್ ಮಾಡಿಲ್ಲ ನೋಡ್ರಿ. ಸೊ ಅವಾಗ ಇವಾಗ, ಅವಾಗ ಒಂದು ಸ್ವಲ್ಪ, ಇವಾಗ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿರೋ ಅದಾವು. ಸೊ ಇವತ್ತು ಸಂಡೇ, ಸ್ವಲ್ಪ ಎದ್ದಿದ್ದು ಲೇಟ್. ಅರವಿಂದ್ ಟಿವಿ ನೋಡ್ಕೊಂತ ಕುಂತಾನ. ಅನ್ವಿತ ಈಗ ಎದ್ದು ಹಾಸಿಗೆದು ಮಡ್ಸಕತ್ತಾಳ. ಸೊ ನಾನು ಈಗ ಎದ್ದು ಹಾಲದು ಕಾಯಕಿಟ್ಟಿನಿ. ನಿನ್ನೆ ನೈಟು ಬೇಳೆ ಸಾಂಬಾರು ಮಾಡಿದ್ದೆ. ಸೊ ಆ ಸಾಂಬಾರು ಸ್ವಲ್ಪ ಉಳ್ದೈತಿ, ಅದನ್ನು ಸ್ವಲ್ಪ ಕಾಯಕಿಟ್ಟಿನಿ. ಮಧ್ಯಾಹ್ನ ಮಟ್ಟ ಆಗುತ್ತೆ, ಮಧ್ಯಾಹ್ನ ಮಟ್ಟ ಆಗುತ್ತೆ ಸಾಂಬಾರು. ನೈಟಿಗೆ ಮತ್ತೆ ಬೇರೆ ಏನಾರು ಮಾಡ್ತೀವಿ. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಈಗ ಮಸಾಲ ರವೆ ರೊಟ್ಟಿ ಮಾಡೋಕೆ ಎಲ್ಲ ಕ್ಯಾರೆಟು ಮತ್ತು ಸೌತೆಕಾಯಿ, ಉಳ್ಳಾಗಡ್ಡೆ ಎಲ್ಲ ಕಟ್ ಮಾಡ್ಕೊಳಕಂತೀನಿ. ಕ್ಯಾರೆಟ್ ತುರ್ಕೊಳಕಂತೀನಿ ನೋಡ್ರಿ. ರವೆ ರೊಟ್ಟಿ ಹೆಂಗೆ ಮಾಡ್ತೀನಿ ಅಂತಂದು ಆಲ್ಮೋಸ್ಟ್ ಶೇರ್ ಮಾಡ್ಕೊಂಡಿನಿ ವ್ಲಾಗ್ನಾಗ. ನೋಡಿಲ್ಲ ಅಂತಂದ್ರೆ ನೋಡ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಮಸಾಲ ರವೆ ರೊಟ್ಟಿ ಮಾಡೋಕೆ ರವೆ ಎಲ್ಲ ನೆನೆಸ್ಕೊಂಡಿನಿ. ಸೊ ನೋಡ್ತಾ ಇರ್ಬೋದು.
ಇಷ್ಟ.
ಮತ್ತು ಕ್ಯಾರೆಟು, ಕಾಯಿಪಲ್ಲೆ, ಇನ್ನು ಕ್ಯಾರೆಟು, ಸೌತೆಕಾಯಿ ಇದೆಲ್ಲ ಹಾಕಿನೂ ಜಾಸ್ತಿ ಆಗುತ್ತೆ. ವಿಡಿಯೋ ಒಳಗೆ ಸ್ವಲ್ಪ ಕಾಣಕತ್ತೈತದ, ಇಲ್ಲಿ ಇನ್ನೂ ಜಾಸ್ತಿ ಐತೆ ನಮಗೆ. ಈಗ ನಾಷ್ಟಕ್ಕೆ ಆಗುತ್ತೆ ಸಾಕು. ಸಾರಿ ಫ್ರೆಂಡ್ಸ್, ಮೆಣಸಿನ್ಕಾಯಿ ಮಿಕ್ಸಿ ಮಾಡ್ಕೊಂಡೇನಲ್ಲ, ಸೊ ಹಂಗಾಗಿ ಘಾಟ್ ಆಗೈತಿ. ಇದಕ್ಕೀಗ ನೋಡ್ರಿ, ಸಣ್ಣದಾಗಿ ಹೆಚ್ಕೊಂಡಿರೋಂಥ ಉಳ್ಳಾಗಡ್ಡೆ ಹಾಕೊಂತೀನಿ. ಆ್ಯಂಡ್ ಸೊ ಇವಾಗ ಸೌತೆಕಾಯಿನ ತುರಿದಿಟ್ಕೊಂಡಿನಿ.
ಸೌತೆಕಾಯಿ ಹಾಕೊಳಕಂತೀನಿ. ಆ್ಯಂಡ್ ಕ್ಯಾರೆಟ್ನ ತುರಿಕೊಂಡಿರೋದನ್ನು ಹಾಕ್ಕೊಳಕಂತೀನಿ.
ಕ್ಯಾರೆಟ್. ಫ್ರೆಂಡ್ಸ್, ತಪ್ಪು ತಿಳ್ಕೊಬೇಡ್ರಿ, ಗ್ಯಾಸ್ ಕಟ್ಟಿ ಮ್ಯಾಲೆನ ಎಲ್ಲ ಹುರ್ಕೊಂಡಾರಂತರ.
ಗ್ಯಾಸ್ ಕಟ್ಟೆ ಡೈಲಿ ಏನು ಕ್ಲೀನ್ ಮಾಡ್ತಿರ್ತೀನಲ್ಲ ಟೂ ಟೈಮು. ಸೊ ಈಗ ನೋಡ್ರಿ, ಈಗ ಮಾಡೋಕ್ಕಿಂತ ಮೊದಲೂ ಒಂದು ಸಲ ಒರೆಸ್ಕೊಂಡ ಮಾಡ್ಕೊಂಡೇನಿ. ಈಗ ಮೆಣಸಿನ್ಕಾಯಿ ಮತ್ತು ಅಜ್ವಾನ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಜೀರಿಗೆ, ಈ ನಾಲ್ಕು ಹಾಕಿ ರುಬ್ಕೊಂಬಂದೀನಿ. ಅಂದರೆ ಮೆಣಸಿನ್ಕಾಯಿ ಹೆಚ್ಚಿ ಹಾಕ್ಕೊಳೋ ಬದ್ಲಿ
ಹುರಿದು ಕ್ಷಮಿಸಿ.
ಹಿಂಗೆ ಮಿಕ್ಸಿ ಮಾಡಿ ಹಾಕಿದ್ರೆ ಬಾಯಾಗ ಸಿಗಂಗಿಲ್ಲ ಮತ್ತು ಮಕ್ಕಳು ತಿಂತಾರೆ. ಇಲ್ಲಾಂದ್ರೆ ತೆಗ್ದು ತೆಗ್ದು ತಿನ್ಬೇಕಾಗತ್ತೆ. ಮೆಣಸಿನ್ಕಾಯಿ ತಿನ್ನಂಗಿಲ್ಲ. ಸೊ ಹಾಗಾಗಿ ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳೋಣ.
ಕಣ್ಣು ಉರಾಕತ್ತು.
ಕಣ್ಣು ಬರಕಂತ ಉಳ್ಳಾಗಡ್ಡಿಗೆ ಸಾಕನ?
ಸಾಕು. ಮಮ್ಮಿ, ಅದು ಕಲ್ಲುಪ್ಪ.
ಸೊ ಇನ್ನು ಚಂದಾಗ ಮಿಕ್ಸ್ ಮಾಡ್ಕೊಂಡು ಈಗ ಎಲ್ಲ ಹಾಕಿದ್ದಾಯಿತು.
ಮಮ್ಮಿ, ಖಾರ.
ಖಾರ ಮೆಣಸಿನ್ಕಾಯಿ ಹಾಕಿನಲ್ಲ, ಕಾಣವಲ್ದ? ಮತ್ತು ಮಿಕ್ಸಿ ಮಾಡಿ ಎದಕ್ಕೆ ಹಾಕೀನಿ? ಸೊ ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ಸ್ವಲ್ಪ ಇದಕ್ಕೆ ನೀರು ಆ್ಯಡ್ ಮಾಡೋಣ, ಯಾಕಂದ್ರೆ ಇಷ್ಟು ಗಟ್ಟಿಂದ ರವೆ ರೊಟ್ಟಿ ಮಾಡೋಕೆ ಬರಲ್ಲ. ಸೊ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಆಲ್ರೆಡಿ ಇದು ಚೆನ್ನಾಗಿ ನೆಂದಿತ್ತು ರವೆ. ಸೊ ನಾ ಕಾಯಿಪಲ್ಲೆ ಎಲ್ಲ ಹೆಚ್ಕೊಂಡ್ರೊಳಗೆ. ಸೊ ಈ ಕಾಯಿಪಲ್ಲೆ ಹಾಕ್ಯಂದ್ರೆ ಒಂದು ಸ್ವಲ್ಪ ಮತ್ತೊಂದು ಸ್ವಲ್ಪ ನೆನೆಯಕ್ಕೆ ಬಿಡೋಣ.
ಇಷ್ಟು ಜಾಸ್ತಿ.
ನೋಡಿ, ಎಷ್ಟು ಆಗಲ್ಲ, ಸ್ವಲ್ಪ ಆಯ್ತು ಅಂದಿಲ್ಲ. ನೋಡಿ, ಈಗ ಎಷ್ಟು ಆತು ನೋಡು.
ಅದ್ರ ವಿಡಿಯೋ ಭಾಳ ಸ್ವಲ್ಪ ಕಾಣಕತೈತಿ.
ಅದು ಹಂಗೆ 0.5 ಒಳಗೆ ಮಾಡಿದ್ರೆ ಎಲ್ಲ ಸಣ್ಣ ಸಣ್ಣದು ಕಾಣುತ್ತೆ ಐಟಮ್ಗಳು. ಈಗೂ ಇಷ್ಟು ಸಮೀಪ ಹಿಡಿದ್ರೆ ಜಾಸ್ತಿ ಕಾಣಿಸುತ್ತೆ, ದೂರ ಹಿಡಿದ್ರೆ ಸ್ವಲ್ಪ ಕಾಣುತ್ತೆ. ಸೊ ಎಸ್ ಫ್ರೆಂಡ್ಸ್, ಈಗ ಇದಕ್ಕೆ ಖಾರ ಉಪ್ಪು ಎಲ್ಲ ಹಾಕಿದ್ದಾಯ್ತು. ಇದು ಸ್ವಲ್ಪ ರೆಸ್ಟಿಗೆ ಬಿಡೋಣ, ನೆನಿದೆ ಚೆನ್ನಾಗಿ.
ಅದಕ್ಕೆ ರೆಸ್ಟ್ ಬೇಕು.
ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಈಗ ಹಸಿಮೆಣ್ಸಿನ್ಕಾಯಿ ಹುರ್ಕೊಳಕಂತೀನಿ. ಸೊ ನೋಡ್ತಿರ್ಬೋದು, ಒಂದು 8ರಿಂದ ಒಂದು 10 ಮೆಣಸಿನ್ಕಾಯಿ ತೊಗೊಂಡೀನಿ. ಸೊ ಇಲ್ಲಿ ಶೇಂಗಾನ ಹುರಿದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೋಡ್ರಿ. ನೋಡ್ರ, ರವೆ ರೊಟ್ಟಿ ಜೊತೆ ಹಸೆಕಾಯಿ ಹಿಂಡಿ ಒಳ್ಳೆ ಕಾಂಬಿನೇಷನು, ಚೆನ್ನಾಗಿರ್ತೈತಿ. ಹಸೆಕಾಯಿ ಹಿಂಡಿ ಅಥವಾ ಟೊಮೆಟೊ ಚಟ್ನಿ, ಸೊ ಎರಡು ಕಾಂಬಿನೇಷನ್ ಚೆನ್ನಾಗಿರ್ತೈತಿ ನೋಡ್ರಿ. ಸೊ ಇದನ್ನ ಈಗ ಮಿಕ್ಸಿ ಜಾರಿಗೆ ಹಾಕ್ಕೊತೀನಿ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ಜೀರಿಗೆ. ಇದಕ್ಕೆ ಬೇಕಿದ್ರೆ ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು.
ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಸ್ವಲ್ಪ ಅಜ್ವಾನ ಹಾಕ್ಕೊಳಕಂತೀನಿ. ಡೈಲಿ ಕೊತ್ತಂಬರಿ ಸೊಪ್ಪನ್ನ ನಾವು ಅಡುಗೆಗೆ ಯೂಸ್ ಮಾಡೋದ್ರಿಂದ ಮೊಣ್ಕಾಲು ನೋವು ಬರುತ್ತೆ ನೋಡ್ರಿ. ಸೊ ಹಾಗಾಗಿ ನಮ್ಮ ಮನೆ ಒಳಗೆ ಕೊತ್ತಂಬರಿ ಸೊಪ್ಪನ್ನ ದಿನ ಅಡುಗೆಗೆ ಯೂಸ್ ಮಾಡೋಂಗಿಲ್ಲ, ಯಾವಾಗಾರ ರೇರ್ ಅಷ್ಟೇ ಯೂಸ್ ಮಾಡ್ತೀವಿ. ಇದನ್ನೀಗ ರುಬ್ಕೊಂಡು ಬರ್ನು, ಒಂದು ಹನಿನೂ ನೀರು ಹಾಕ್ಲಾರ್ದಂಗೆ ಹಂಗೆ ರುಬ್ಕೊಂಬರ್ಬೇಕು ನೋಡ್ರಿ ಹಸೆಕಾಯಿ ಹಿಂಡಿ ಅಂತಂದ್ರೆ. ಎಸ್ ನೋಡ್ರಿ, ಈಗ ಹಸೆಕಾಯಿ ಹಿಂಡಿ ರೆಡಿ ಆಯಿತು. ಸೊ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಶೇಂಗಾ ಜಾಸ್ತಿ ಅದು ನೋಡ್ರಿ. ಹಾಗಾಗಿ ಒಂದು ಸ್ವಲ್ಪ ಹಸೆಕಾಯಿ ಚಟ್ನಿ ಹಿಂಡಿ ಏನಾದರೂ ಅನ್ಬೋದು, ನಮ್ಮ ಕಡೆ ನಾವು ಹಿಂಡಿನ ಅಂತೀವಿ. ಶೇಂಗಾ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಗಟ್ಟಿ ಐತೆ ನೋಡ್ರಿ. ಇದೀಗ ರೆಡಿ ಆಗೈತಿ. ಈಗ ನೆಕ್ಸ್ಟು ರೊಟ್ಟಿ ಹಾಕೊಂಡು ಬರ್ರಿ. ರೊಟ್ಟಿ ಹಾಕಕ್ಕೆ ಈಗ ಹಂಚನ ಕಾಯಕ್ಕೆ ಇಟ್ಟೇನಿ.
ಭಾಳ ನೀರು ಹಾಕಿದ್ದಿ, ಒಂದ್ ಕಡೆ ಕಲ್ಸಿ ಇನ್ನೊಂದ್ ಕಡೆ ಬಂದು.
ಚಂದಾಗ ಕಲ್ಸಿ ಅದಕ್ಕೆ ನಿಂದ್ರದೈತಿ, ಮತ್ತು ಅದು ಭಾಳ ತನ ಬಿಟ್ಟು ಹಂಗೆ ಅದು. ಅಲ್ಲಿ ಚಮಚ ತಂಬೋಗು. ಸೊ ಈಗ ಹಂಚ ಚೆನ್ನಾಗಿ ಕಾದೈತಿ.
ಕೈಲಿ ಮಮ್ಮಿ, ಹಂಗ ಮಾಡತ್ತಿಲ್ಲ, ಹೆಂಗಿದು ಅದ್ರಲ್ಲಿ ಮಾಡ್ಲಾ?
ಅದರಲ್ಲೇ ಮಾಡಿ ಮತ್ತೊಂದು ಸುಮ್ಮ ಕೈಲೇನ ಅದಾಗುತ್ತೆ.
ನಮ್ದು ರವಾ ರೊಟ್ಟಿ.
ನಮ್ದು ರವಾ ರೊಟ್ಟಿ.
ನಮಗಿದ್ ನಿಂಗಿಲ್ಲ. ನಮ್ಮ ಮಮ್ಮಿ ಬಿಡ್ತಿದ್ದಾಳ ಅರ್ವಿನ. ನಮ್ಮ ಮಮ್ಮಿನ ಮಾಡಿ ಮತ್ತ ಅಕ್ಕಿ ತಿನ್ಲಿಲ್ಲ ಅಂದ್ರೇನ ಆಕಿ ನಮಗ ಮಾಡ್ಕೊ ಕೊಡಂಗಿಲ್ಲ.
ಹೌದು, ನೀವು ಮಾಡ್ಕೊಡೋದು ನಾನು ಒಬ್ಬ ತಿಂತೀನಿ ನೋಡಿ ಏನಂತ ಅನ್ವಿತ. ಆಕಿ ಅವ್ರಿಗೆ ಮಾಡ್ಕೊಡಂಗಿಲ್ಲ ಅಂತ ನಾನು.
ಏ ಮಮ್ಮಿ.
ನಾನು ಮಾಡ್ಕೊಡೋ ಒಬ್ಬಾಕೆ ತಿಂತೇನೆ.
ಹಂಗ ಅಂದಿಲ್ಲ.
ನೀನು ನಮಗೆ ಮಾಡ್ಕೊಡಂಗಿಲ್ಲ ಅಂದಿ ನೀನು. ಫಸ್ಟ್ ನಿಮಗೆ ಮಾಡ್ಕೊಟ್ಟು ನಾ ತಿಂದಿರ್ತೀನಿ.
ಅದ ಮಮ್ಮಿ, ನಾ ಬ್ಯಾರೆ ರೀತಿ ಅಂದಿದ್ದೇನೆ.
ಸರಿ ಅದು.
ನಮ್ ಸಪೋರ್ಟಿಂಗ್ ನಮ್ಮ ಪಪ್ಪ ಅದಾರಲ್ಲ.
ಹೌದಾ?
ನೀರ ತೋರ್ಸಿದ್ಯಾ?
ಹಾಂ.
ನೀರ ತೋರ್ಸಿದ್ಯಾ?
ನೀರು ಯಾಕೆ ಎಷ್ಟು ತೋರಿಸಿದೆ?
ನೋಡಲ್ಲೇ, ನೀರ್ ಕಾಣಿಸ್ತದ ನಿಂಗ.
ರೆಡಿ ಆಗಂತ ನೋಡ್ರಿ ರವೆ ರೊಟ್ಟಿ.
ನಾ ಹಾಕೇನಿ ಈ ಸಲ.
ಮಸಾಲೆ ಏನು ಹಾಕ್ಲಾರ್ದ ಹಂಗಾನು ಮಾಡ್ಬೋದು ಈ ರವೆ ರೊಟ್ಟಿನ. ಸೊ ಅದಕ್ಕಿಂತ ಇದು ಇನ್ನೂ ಟೇಸ್ಟ್ ಇರ್ತೈತಿ.
ನಾನು ಹಾಕ್ತೇನೆ ಈ ಸಲ.
ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಸೊಪ್ಪಿದ್ರೆ ಮತ್ತು
ಈ ಸಲ ಈ ಸಲ ನಾ.
ಏನು ಇದನ್ನ ಯಪ್ಪ ಬ್ಯಾಡಪ್ಪ, ಮತ್ತೆ ಕೈ ಸುಟ್ಕೊಂತ ನೋಡ್ರಿ. ನಮ್ಮ ಅರವಿನ ಹಾಕ್ತಾನ. ದೋಸೆ ಹಾಗೆ ಹಾಕ್ದಂಗೆ ಮಾಡೀನಿ ಇದನ್ನ. ದೋಸೆ ಆದ್ರೆ ಚಮಚಲೆ ಹಿಂಗೆ ಹಾಕಿ ಹಿಂಗೆ ಹಿಂಗೆ ಮಾಡ್ತೀವಿ. ಇದು ರೊಟ್ಟಿ ಕೈಲಿ ಹಾಕ್ಬೇಕು.
ಇದನ್ನ ತಗೊಂಡ್ ಹಿಂಗ್ ಮಾಡಿ ಹಿಂಗ್ ಬಡದ್ ಹಿಂಗ್ ಮಾಡ್ಬಿಡೋದು ಅಷ್ಟ.
ಅಷ್ಟ. ಒಮ್ಮೆ ಕೈ ಸುಟ್ಕೊಂಡಂಗೆ ಗೊತ್ತಾಗತ್ತೆ.
ಸೊ ಈ ರವೆ ರೊಟ್ಟಿಗೆ ಕ್ಯಾರೆಟ್ ಮತ್ತು ಸೌತೆಕಾಯಿ, ಸೊಪ್ಪಿದ್ರೆ ಸೊಪ್ಪು, ಸೊಪ್ಪು ಹಾಕೋದಿದ್ರೆ ಅದಷ್ಟ ಸ್ವಲ್ಪ ಅಷ್ಟ ಹಾಕಬೇಕು. ಹೋಗ್, ಕೈ ತೊಳ್ಕೊ ಹೋಗು. ನೋಡ್ರಿ, ನಮ್ಮ ಮರು ನಂದು ಒಂದು ಇರ್ಲಿ ಅಂತ ತಾನು ಮಾಡಕ್ ಬರ್ತಾನೆ. ನಾ ಮಾಡುವಾಗ ಎಲ್ಲಿರ್ತಾನ. ಇನ್ನೂ ಸ್ವಲ್ಪ ದೊಡ್ಡ ಆಗಿಂದ ನನಗೆ ಹೆಲ್ಪ್ ಮಾಡೋದಿರ್ತೈತಿ. ಅವಾಗ ಹೋಗ್ ಮಮ್ಮಿ ಅಂತ ನಾವ ಅಲ್ಲ, ಅವಾಗ ಮಾಡಬಾರ ಅರವಿನ ಅಂತಂದು ಕರಿತೀನಿ. ಅವಾಗ ಅವಾಗ ಹೆಂಗೆ ಹಂಗಂತ. ಈಗ ಮಾಡಕ್ ಓಡಾಡ್ತಾನ. ನೀರು ಕುಡ್ರಿ ಫುಲ್ಲು. ಹ್ಞೂ, ಅನ್ವಿತ ಈಗ ಮಾಡೋದಿರ್ತೈತಿ, ಮಾಡ್ಬಾ ಅನ್ವಿತ, ಹೋಗ್ ಹೋಗ್ ಮಮ್ಮಿ, ನಂಗೆ ಕೈಯಲ್ಲಿ ಆಗುಲ್ಲ ಅಂತ ಹೇಳ್ತಾಳ. ಈಗ ಅರವಿಂದ್ ಸಣ್ಣ ಅದಾನ, ಅವಾಗ ಏನು ಹೇಳಂಗಿಲ್ಲ. ಈಗ ಅವ ಮಾಡಕ್ ಓಡಾಡ್ತಾನ. ಸೊ ಸಿಂಪಲ್ ಐತೆ ನೋಡ್ರಿ. ಸ್ಟಾರ್ಟಿಂಗ್ ನನಗೂ ಹಾಕಕ್ಕೆ ಬರ್ತಿದ್ದಿಲ್ಲ ರವೆ ರೊಟ್ಟಿ ಕೈಲಿ ಡೈರೆಕ್ಟಾಗಿ ಹಂಚಿನಾಗನ. ಸೊ ಇವಾಗ ಬರ್ತೈತಿ.
ನಂಗೂ ಬರ್ತೈತಿ ಮಮ್ಮಿ.
ನೀನು ಹಾಕ್ತೀಯ?
ಹಾ.
ಸೊ ಹಿಂಗೆ ಹಾಕಿ ಕೈಲಿ ಹಿಂಗೆ ಬಳಿಬೇಕು ನೋಡ್ರಿ ಒಟ್ಟು ಹಿಟ್ಟು. ಸಿಂಪಲ್ ಐತಿ, ಅದ್ರ ಟೇಸ್ಟ್ ಒಂದು ಸಖತ್ ಐತಿ. ಬ್ಲಾಗ್ನಾಗ ರೆಸಿಪಿನೂ ತೋರ್ಸಿನಿ, ಈ ಬ್ಲಾಗ್ನಾಗೂ ತೋರ್ಸಿನಿ, ಮೊದಲು ತೋರ್ಸಿನಿ. ಸೊ ಯಾರೆಲ್ಲ ಮಾಡ್ಕೊಂಡು ಕಮೆಂಟ್ ಮಾಡಿ ಹೇಳ್ರಿ.
ನಾನು ಮುಖಕ್ಕೆ ಸಿಡಿತ.
ಕೈ ಸುಡ್ತೈತವ ಅದಕ್ಕೆ. ಸೊ ಬ್ಲಾಗ್ನಾಗ ತೋರ್ಸಿನಿ, ಯಾರೆಲ್ಲ ಮಾಡಿಲ್ಲ ಅಂತಂದ್ರೆ ಒಂದು ಮಾಡಿ ನೋಡ್ರಿ, ಸಖತ್ ಟೇಸ್ಟಿಯಾಗಿರ್ತಾವೆ. ಸೊ ಆಲ್ರೆಡಿ ಯಾರು ಮಾಡ್ಕೊಂಡು ತಿಂದಿರಿ ಕಮೆಂಟ್ ಮಾಡಿ ಹೇಳ್ರಿ, ನಮಗೂ ಖುಷಿ ಆಗ್ತೈತಿ. ತಿನ್ನಲ್ಲ, ಒಂದು ರೊಟ್ಟಿ ರೆಡಿ ಆಗೈತಲ್ಲ.
ಸುಡಾತಿಲ್ಲ.
ತೊಂಬ ಪ್ಲೇಟ್ ತೊಂಬ, ಹಾಕಿ ಕೊಡ್ತೀನಿ.
ನಂಗೆ ಹಂಗ ಬೇಕು. ನಾನು ಕಿವಿ ಮಟ್ಟ ಬರ್ತೇನೆ.
ಮತ್ತು ದೊಡ್ಡಕ್ಕೆ ಆಗತ್ತೀಯವ ಹೈಟ್.
ನೋಡಿ, ನಾ ನಿನ್ ತಲಿ ಮಟ್ಟ ಕೈ ಹಾಕ್ಬೋದು. ನಾ ಮಮ್ಮಿನ ತಿಂತರ ಅಪ್ಪ.
ನೋಡು.
ಬೇಡ.
ಮತ್ತೇನ?
ನಂಗ ತಿಂತಾನೆ.
ಹಂಗ ತಿಂದೆ, ಹಂಗ ಚಲೋ ಆಗಲ್ಲ. ಐದು ಸ್ವಲ್ಪ ಸಾವಿರ ಕೊಡ್ತೀನಿ ತೊಂಬ ಇಲ್ಲಿ. ನೋಡ್ರಿ, ಅರವಿಂದ್ ಹಂಗ ತಿಂತಾನಂತೇನ? ತುಪ್ಪ ಹಾಕಿ ಕೊಡ್ತಿದ್ನಲ್ಲ ಅರವಿನ, ತುಪ್ಪಕ್ಕಿಂತ ಬೆಣ್ಣೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ನೋಡ್ರಿ. ಬೆಣ್ಣೆ ಇತ್ತು ಆ್ಯಕ್ಚುಲಿ, ಸೊ ಮರ್ತು ಕಾಸು.
ಅದ್ ಕೆಟ್ಟೈತಿ, ಅದ್ ಕೆಟ್ಟೈತಿ.
ಸೊ ನೋಡ್ರಿ, ಬೆಳಗ್ಗೆನ ತುಪ್ಪ ಕಾಸೈತಿ, ನೋಡ್ತಾ ಇರ್ಬೋದು. 3-4 ದಿನದ ಹಂಗೈತಿ ಬೆಣ್ಣೆ. ಸೊ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗೈತೆ. ಬ್ಯಾಕ್ ಕ್ಯಾಮ್ರಿಂದ ತೋರಿಸ್ತೀನಿ ಆಮೇಲೆ. ನೋಡ್ರಿ, ಬೆಳಗ್ಗಿನ ತುಪ್ಪ ಕಾಸಿದೆ. ಸೊ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಐತಿ. ಮರ್ತೋಗ್ಬಿಟ್ಟೆ ನಾನು, ಬೆಣ್ಣೆ ಒಂದು ಸ್ವಲ್ಪ ತೆಗೆದು ಇಟ್ಕೋಬೇಕಿತ್ತು, ರೊಟ್ಟಿ ಜೊತೆಗೆ ಬೇಕಾಗ್ತೈತಿ ಅಂತೇಳಿ. ಸೊ ಇದೆಲ್ಲ ಫುಲ್ ಗಟ್ಟಿ ಆತಂದ್ರೆ ಚೆನ್ನಾಗಾಗುತ್ತೆ ನೋಡ್ರಿ ತುಪ್ಪ. ಸೊ ನೋಡ್ರಿ, ಈಗ ಹಂಚ್ ಮ್ಯಾಗ ಡೈರೆಕ್ಟಾಗಿ ರೊಟ್ಟಿ ಹೆಂಗೆ ಬಳಿದು ಅಂತಂದು ತೋರಿಸ್ತೀನಿ. ಮೊದಲು ಹಂಚಿಗೆ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು, ಚಿಮ್ಕಿಸ್ಬೇಕು. ಚಿಮ್ಕಿಸಿ ಒಂದು ಬಟ್ಟೆಯಿಂದ ಒರೆಸ್ಬೇಕು. ಮೇನು ಗ್ಯಾಸ್ ಫ್ಲೇಮ್ ಸಣ್ಣ ಇರಬೇಕು. ಸೊ ಈಗ ಒಂದು ಸ್ವಲ್ಪ ಹಿಟ್ಟನ್ನು ತಗೋಬೇಕು.
ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿನ ತೊಗೋಬೇಕು. ಸೊ ಹಂಚ್ ಮ್ಯಾಗ ಹಾಕಿ ಒಂದು ಕಡೆಯಿಂದ ಹಿಂಗೆ ಬಳಿಬೇಕು ನೋಡ್ರಿ. ಬಳಿಯುವಾಗ ಹುಷಾರು ಕೈ. ಸೊ ಹಿಂಗೆ ರೌಂಡ್ ಶೇಪ್ನಾಗ ತೊಗೋಬೇಕು ನೋಡ್ರಿ. ಸೊ ಹಿಂಗೆ ಸ್ಟಾರ್ಟಿಂಗ್ ಹಾಕೋವಾಗ ಅಷ್ಟು ಬರಂಗಿಲ್ಲ, ಆಮೇಲೆ ಆಮೇಲೆ ಬರ್ತೈತಿ ಕಲಿತಾ ಹೋದಂಗೆಲ್ಲ. ಸೊ ಹೆಂಗೆ ಬಳಿಬೇಕು ಅನ್ನೋದು ಐಡಿಯಾ ಬರ್ತೈತಿ. ಸೊ ನೋಡಿರಿ, ಇಷ್ಟ ಸಿಂಪಲ್. ಸ್ಟಾರ್ಟಿಂಗ್ ಹಾಕೋವಾಗ ದಪ್ಪ ಬರ್ತೈತಿ ನೋಡ್ರಿ, ಆಮೇಲೆ ಹೋಗ್ತಾ ಹೋಗ್ತಾ ನಾವು ತೆಳ್ಳಗೆ ಹಾಕ್ಕೋಬೋದು. ಸೊ
ಯಾಕೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ದಪ್ಪ ಬರ್ತೈತಿ?
ಮತ್ತು ಯಾವ್ದಾದ್ರು ಒಂದು ನೀನು ಕಲಿಬೇಕಾದ್ರೆ ಸ್ಟಾರ್ಟಿಂಗನ್ನು ಒಂದನೇ ಸರ್ತಿಗನ ಚಲೋ ಬಂದ್ಬಿಡುತ್ತನ.
ಯಾಕೆ ನೀವು ಒಂದ್ಸಲ ಪಿಜ್ಜಾ ಮಾಡಿದ್ದಿಲ್ಲ, ಒಂದನೇ ಸತಕ್ಕನ?
ಒಂದನೇ ಸತಿ ಚಲೋ ಬಂದಿದ್ದಿಲ್ಲ ಪಿಜ್ಜಾ, ಎರಡನೇ ಸಲ ಮಾಡ್ದಾಗ ಚಲೋ ಬಂದಿತ್ತು. ಕೆಲವೊಂದು ಫಸ್ಟ್ ಟೈಮ್ ಏನು ಟ್ರೈ ಮಾಡ್ತಲ್ಲ, ಕೆಲವೊಂದು ಫಸ್ಟ್ ಟೈಮ್ನ ಚಲೋ ಬಂದ್ಬಿಡ್ತಾವೆ. ಇನ್ನು ಒಂದೊಂದು ಸೆಕೆಂಡ್ ಟೈಮ್ ಚಲೋ ಬರಂಗಿಲ್ಲ, ಹಿಂಗಾಗಿರ್ತೈತೆ ಒಮ್ಮೊಮ್ಮೆ. ಸೊ ಈಗ ನೋಡ್ರಿ, ಹಾಕಿಂದ ಮ್ಯಾಲೆ ಎಣ್ಣೆ ಹಾಕಿ ಲಿಡ್ನ ಕ್ಲೋಸ್ ಮಾಡೋಣ. ಸೊ ನೋಡ್ರಿ, ಎಷ್ಟು ಮಸ್ತ್ ಬಂದೈತೆ ರೊಟ್ಟಿ ಅಂತೇಳಿ. ಸೊ ಇಷ್ಟ ವೆರಿ ಸಿಂಪಲ್ ಐತಿ. ಸೊ ಈಗ ರವೆ ರೊಟ್ಟಿ ಎಲ್ಲ ಮಾಡೋದಾಯ್ತು ನೋಡ್ರಿ, ಮಕ್ಕಳಿಗೆಲ್ಲ ಮಾಡಿ ಮಾಡಿ ಕೊಟ್ಟೆ. ಸೊ ಅವ್ರದ್ದು ಎಲ್ಲ ನಾಷ್ಟ ಆಯಿತು. ನಾನು ಈಗ ನಾಷ್ಟ ಮಾಡಬೇಕು. ಸೊ ಇದು ಕಾಂಬಿನೇಷನ್ ಆಗಿ ಮಾಡಿರೋಂತಹ ಹಸಿಕಾಯಿ ಹಿಂಡಿ ಹಾಕ್ಕೊಳಕಂತೀನಿ, ಹಾಕ್ಕೊಂಡಿನಿ. ತುಪ್ಪ ಹಾಕ್ಕೊಂಡಿದ್ರ ಜೊತೆ ಬೇಕಿದ್ರೆ ಬೆಣ್ಣೆ ಇದ್ದರೆ ಬೆಣ್ಣೆನೂ ಹಾಕ್ಕೋಬೋದು. ಸೊ ಮಕ್ಕಳೆಲ್ಲ ಸೇಜ್ವಾನ್ ಚಟ್ನಿನ ಹಾಕ್ಕೊಂಡು ತಿಂದರು ನೋಡಿರಿ. ಸೊ ನಾವು ಒಂದು ಸ್ವಲ್ಪ ಸೇಜ್ವಾನ್ ಚಟ್ನಿ ಜೊತೆ ಟೇಸ್ಟ್ ಹೆಂಗಿರುತ್ತೆ ಅಂತಂದು ಹಾಕ್ಕೊಂಡಿನಿ. ಬರ್ರಿ, ಈಗ ನಾಷ್ಟ ಮಾಡೋಣ. ನೋಡ್ರಿ, ಈಗ ನಾಷ್ಟ ಮಾಡಿದ್ದು ಒಂದೆರಡು ಪ್ಲೇಟ್ಗಳು ಅದಾವ. ಈಗ ಅನ್ವಿತಾ ಈಗ ಬಾಂಡೆ ತೊಳೆಯಕತ್ತಾಳ ನೋಡ್ರಿ. ಭಾಳ ಏನಿಲ್ಲ, ಅದೇನು ಮಸಾಲ ರೊಟ್ಟಿ ಮಾಡಿದ ಒಂದು ಬುಟ್ಟಿ, ಉಂಡಿದ್ದೆ ಎರಡು ಪ್ಲೇಟು. ಇಷ್ಟ ಎಲ್ಲ ಸ್ವಚ್ಛ ಆಗೈತೆ ನೋಡ್ರಿ, ಹಿಟ್ಟೆಲ್ಲ ಖತಮ್.
ಬಾಯ್ ಸ್ವಲ್ಪ ನೀರು ಮುಟ್ಟ ಬಾ.
ಸುಡುತ್ತಿರ್ತಾವ.
ಮುಟ್ಟ ಬಾ.
ನನಗೆ ಗೊತ್ತೈತೆ, ನೀ ಏನು ಮುಟ್ಟಿ ನೋಡ್ಬೇಕಂತೀನಿ ನಾನು. ವಾ, ಭಯಂಕರ ಸುಡಾಕತ್ತ. ಹ್ಞೂ, ಸ್ವಚ್ಛ ತೊಳಿ, ಒಂದೆರಡು ಬಾಂಡೆ ಹಚ್ಚಿಲ್ಲ ನೀನು.
ಮಮ್ಮಿ, ಅದ್ರಾಗ ಮತ್ತ ಇದ್ರಾಗ ಬೆಳಗಾವ್ ಬಿಸಿಲು ಕಡಿಮೆ ಇಲ್ಲ ಮಮ್ಮಿ.
ಊರ್ ಕಡೆ ಅಂತೂ ಯಪ್ಪ ಭಯಂಕರ ಇರ್ತೈತಿ, ಕಾಲು ಇಡಕ್ಕಾಗೋದಿಲ್ಲ ಹೊರಗೆ, ಆ ಪರಿ ಇರ್ತೈತಿ.
ಇಲ್ಲೇ ಇಷ್ಟ.
ಇಲ್ಲಿ ಇನ್ನೂ ಬಿಸಿಲು ಕಡಿಮೆ ಅಂತಿರ್ತಾರ, ನಮ್ಮೂರ್ ಕಡೆ ಯವ್ವ ಅಷ್ಟ ಹೊರಗೆ ಹೋಗಿ ಕಣ್ಣು ತೆಗಿಯಕ್ಕಾಗಂಗಿಲ್ಲ, ಆ ಪರಿ ಇರ್ತೈತಿ.
ಹೊರಗ್ ಬುಟ್ಟ್ಯಾಗ ಇಟ್ಟಿರ್ತಾರ ನೋಡ್ ನೀರ, ಅವ ಸತಕ್ ಸುಟ್ಟಿರ್ತಾವ.
ಬೆಂಕಿ ಆಗಿರ್ತಾವ ಬೆಂಕಿ.
ಅದ್ರಾಗ ಮತ್ತೆ ಟೈಲ್ಸ್ ಕಲ್ಲು
ಅದಕ್ಕೆ ಯಾವ ಬಿಸಿಲು ಭಾಳ ಐತಿ, ಹೊಳಮಳ ನೀರು ಕುಡೀರಿ, ನನ್ನ ಕೈಲಿ ಹೇಳ್ಸ್ಕೋಬೇಡ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಅಂಕರ ಇನ್ನು ಬ್ಯಾಸ್ಗೆ ಚಲೋ ಆಗೈತಿ ಈಗ. ಸೊ ನಾವು ಇನ್ನು ಹೆಚ್ಚು ಹೆಚ್ಚು ನೀರು ಕುಡಿಬೇಕು, ಎಳ್ನೀರು, ಮಜ್ಜಿಗೆ ಆದಷ್ಟು ಕುಡಿಬೇಕು. ಸೊ ಇವಾಗ ಎಷ್ಟು ನೀರು ಕುಡಿದ್ರು ಕಡಿಮೆನ. ಸೊ ನೀರು ಕಮ್ಮಿ ಕುಡ್ದಿರೋದಕ್ಕೆ ನನಗೆ ಮೊನ್ನೆ ಆರಾಮಿಲ್ದಂಗೆ ಆಗೈತೆ ನೋಡ್ರಿ. ಒಟ್ಟು ಕೆಲ್ಸದ ಗದ್ದಲೊಳಗೆ ನೀರು ಕುಡಿಯೋ ಕಡೆ ಲಕ್ಷ ಕಡಿಮೆ ಆಗ್ಬಿಡ್ತೈತೆ ಒಮ್ಮೊಮ್ಮೆ. ಅದ್ರ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ನೀವು ಕುಡೀರಿ, ಮತ್ತು ಮನ್ಯಾಗ ಸಣ್ಣ ಸಣ್ಣ ಮಕ್ಳು ಇದ್ರಂದ್ರೆ ಅವ್ರಿಗೂ ಕುಡಿಸ್ರಿ. ನಾನು ಮಕ್ಳಿಗೆ ಒಳ್ಳೆ ಮಳ ಹೇಳ್ತಿರ್ತೀನಿ, ನೀರು ಕುಡೀರಿ ನೀರು ಕುಡೀರಿ ಅಂತಂದು. ಮಕ್ಕಳ ಅಂಕರ್ ಇನ್ನೂ ಜಾಸ್ತಿ ಕೇರ್ ಮಾಡಬೇಕು. ನಮ್ಮ ಅರವಿಂದ್ ಅಂತವನ ಅಂಕರ್ ಇನ್ನೂ ಭಾಳ ಕೇರ್ ಮಾಡ್ಬೇಕು ನೋಡ್ರಿ. ಸೊ ನೋಡ್ರಿ, ಈಗ ಹಸ್ಬೆಂಡು ವಾಟರ್ ಮೆಲನ್ ತೊಗೊಂಬಂದಾರ. ತೊಗೊಂಬಂದು ಕಟ್ ಮಾಡಿ ಈಗ ಎಲ್ಲರಿಗೂ ಹಾಕಿ ಕೊಡಕತ್ತಾರ.
ಮಮ್ಮಿ ನಾನು
ಯಾವಾಗ ಹೇಳಿದೆ?
ನಾ ಟ್ಯೂಷನ್ ಅಂತಾರ ಬರು ಅಂತ.
ಹೇಳಿದ್ದಿ? ಬರೋ ಮತ್ತ ತೊಗೊಂಬಂದಿರೇನ?
ಪುಟ್ಟ, ನೀ ಯಾರು ತಗೋ.
ಎಷ್ಟು ರೂಪಾಯಿ ವಾಟರ್ ಮೆಲನ್ಗೆ?
ಹ್ಞೂ.
ಎಷ್ಟು?
30 ರುಪೀಸ್.
ಒಂದು ಕಾಯಿಗೆ? ಒಂದಾದಂಥದ್ದು ಎರಡು ತಂದೆ.
ನಿಮ್ಮ ಮಾಮ.
ನೋಡಿ, ನಮ್ಮ ಮನೆ ಪೀಸ್ ಪೀಸ್ ಮಾಡುತ್ತಿದ್ದಾಳೆ.
ಅಲ್ಲಿ ಅಂಗಡ್ಯಾಗ ಕೊಡ್ತಾರಲ್ಲ ಮಮ್ಮಿ.
ಹ್ಞೂ, ಆ ಸ್ಟೈಲ್ ಮಾಡಕತ್ತೀನ.
ಕೊಟ್ಬಿಡು ಹೋಗು ಅರವಿಂದ್.
ಉಪ್ಪು ಹಚ್ಚಿದಿ?
ಹ್ಞೂ, ಹಚ್ಚಿನ ತಗೋ ನೀನು.
ಚಂದ ಉಪ್ಪು ಹಚ್ಚ.
ಹ್ಞೂ, ಸಾಕ ತಗೋ, ನಾ ಇಲ್ಲಿ ತಿಂತೀನಿ ಬಂದು.
ಸೊ ಹಸ್ಬೆಂಡು ಡ್ಯೂಟಿಯಿಂದ ಬಂದು ಫ್ರೆಶ್ ಆಗಿ ಮಕ್ಕಳನ್ನ ಟ್ಯೂಷನಿಂದ ಕರ್ಕೊಂಡು ಬರ್ತಾ ಅಲ್ಲೇ ವಾಟರ್ ಮೆಲನ್ ಇದ್ದು ಅಂತ ಸೊ ತೊಗೊಂಬಂದು ಎಲ್ಲರಿಗೂ ಕಟ್ ಮಾಡಿಕೊಟ್ಟು ಮತ್ತು ಡಿಮಾರ್ಟಿಗೆ ಹೋಗಿದ್ದರು. ತಮಗೆ ಬ್ಯಾಗು ಮತ್ತು ಒಂದು ವಾಟರ್ ಬಾಟಲ್ ಬೇಕಾಗೈತಿ ಅಂತೇಳಿ ತೊಗೊಂಡು ಬರ್ತೀನಿ ಅಂತ ಹೋಗಿ ತೊಗೊಂಡು ಬಂದಾರ ನೋಡ್ರಿ. ಕಾಪರ್ ಬಾಟಲ್ ತೊಗೊಂಬಂದಾರ. ಸೊ ನೋಡ್ತಾ ಇರ್ಬೋದು, ಕ್ವಾಲಿಟಿ ಮಾತ್ರ ಚೆನ್ನಾಗೈತಿ. ಎಷ್ಟು ದಿನ ಬಾಳಿಕೆ ಬರುತ್ತೇನೋ ಗೊತ್ತಿಲ್ಲ. ಲೀಕ್ ಏನಾದರೂ ಆಯಿತು ಅಂತಂದ್ರೆ ಹೊಳ್ಳಿ ತೊಗೊಂಡು ಬರ್ರಿ, ಒಂದು ವಾರ ಏನೋ ಟೈಮ್ ಐತಿ, ಸೊ ಅಷ್ಟರೊಳಗೆ ತೊಗೊಂಡು ಬರ್ರಿ ಅಂತಂದು ಹೇಳಾರ. ಸೊ ಇಲ್ಲಿ ನೋಡ್ರಿ, ಮತ್ತು ಬ್ಯಾಗ್ ತೊಗೊಂಡು ಬಂದಾರ, ತಮ್ಮಗೊಂದು ಮತ್ತು ತಮಗೊಂದು ಅಂಥೇಳಿ. ಇದಕ್ಕೆ ಎಷ್ಟು ರೂಪಾಯಿ?
1500.
ಫಿಕ್ಸ್ ರೇಟನ?
ಹ್ಞೂ, ಒಂದು ವರ್ಷ ಗ್ಯಾರಂಟಿ.
ಅಂದ್ರೆ ಇದ್ರಾಗ ಏನು ಗ್ಯಾರಂಟಿ?
ಹರಿತಲ್ಲ ಎಲ್ಲಾರ. ಇವು ಇಲ್ಲಿ ಹಿಂಗೆ ಕೀಳ್ತಾವಲ್ಲ.
ಜಿಪ್.
ಜೀಪು. ಇವು ಇಲ್ಲಿ ಕಿತ್ಕೊಂಡು ಹೊಸ ಬ್ಯಾಗ್ ಕೊಡ್ತಾರೆ ಇನ್ನೊಂದು.
ಹ್ಞೂ ಹ್ಞೂ ನಂದು ಅದು ಬ್ಯಾಗ್ ತೊಗೊಂಬಂದಿವಲ್ಲ. ಡಿಮಾರ್ಟ ತೊಗೊಂಡಲ್ಲ. ಅದಕ್ಕೆ ಜಿಪ್ ನೋಡಿ, ಇದು ಹೆಂಗೆ ಇಟ್ಟಾರ ನೋಡಿ ಕ್ವಾಲಿಟಿ. ಹಿಂಗೆ ಇದು ಇದ್ರದ್ದು ಇಟ್ರಿಲ್ಲ ಸ್ಟೀಲ್ದು. ಈಗ ಇಂಥದ್ದು ಇಟ್ಟೇ ಇಲ್ಲ, ಪ್ಲಾಸ್ಟಿಕ್ದು ಇಟ್ರ. ಹಾಂ, ನಾ ಇದಕ್ಕೆ ಎಷ್ಟು ರೂಪಾಯಿ?
1500.
ಒಂದು ಜಾಸ್ತಿ ಆಗಲಿಲ್ಲ ಇದಕ್ಕೆ? 1500 ಭಾಳ ಆತು.
ಇದಕ್ಕೆ ಎಷ್ಟು ವ್ಯತ್ಯಾಸ ಐತೆ ಅಂದ್ರೆ ನೋಡು, ನೋಡಿ ಹಿಂಗೆ ಸಿಕ್ಕಿ ಅಂಗಡಿದು. ಏನೂ ಇಲ್ಲ ಇದು.
ಹ್ಞೂ, ಗರ್ಮಿ ಆಗತ್ತೆ ಹಿಂದೆ ಬೆನ್ನಿಗೆ. ಎಷ್ಟು ಇದು ನೀ ನೀರಿನ ಮೆಟ್ಲು ಇಟ್ಕೊಳಕ್ಕೆ ಏನಿದು? ಇದು ಇದೊಂದು ಎರಡು ಜಿಪ್ಪು, ಮೂರು, ಒಂದು, ಎರಡು, ಮೂರು, ನಾಲ್ಕು, ಅಷ್ಟೇ ನಾಲ್ಕು ಜಿಪ್ ಅದಾವ.